Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಅದನ್ನು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಮೊದಲಿಗೆ ದೇವ್ರ ಪೂಜೆ ಎಲ್ಲನೂ ಫಸ್ಟಿಗೆ ಮುಗಿಸಿದ್ವಿ. ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಆನಂತರ ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನೋದು.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋಲಿ ಬಂದ್ಬಿಟ್ಟು 18ನೇ ವರ್ಷಕ್ಕೆ 18 ಗಿಫ್ಟು ಅಂತ ಅದನ್ನು ಹುಡ್ಕೋಕ್ಕೆ ಎಷ್ಟೊತ್ತು ಸುಸ್ತಾಗಿ ಸಾಕಾಗಿ ಇಲ್ಲಿ ಕೂತಿದ್ದೀವಿ. ಏನೇನಂತೆಲ್ಲ ನಿಮಗೂ ತೋರಿಸ್ತೀನಿ. ಸರ್ಪ್ರೈಸ್ ಆಗಿರುತ್ತೆ ಎಲ್ಲ ಬಾಕ್ಸ್.
ಸರ್ಪ್ರೈಸ್ ಆಗಿ ಅಂತ ಹೇಳ್ಬಿಟ್ಟು ಗಿಫ್ಟ್ ಪ್ಯಾಕಿಂಗ್ ಎಲ್ಲನೂ ರೆಡಿ ಮಾಡಿದ್ದೀನಿ. ಈ ಇಯರ್ಗೆ ಅವ್ಳಿಗೆ 18 ವರ್ಷ, ಅಂದರೆ 7 ಕಂಪ್ಲೀಟ್ ಆಗಿ 18ಗೆ ಬೀಳುತ್ತೆ. ಅದಕ್ಕೋಸ್ಕರ ಇದೊಂದು ಮೆಮೊರಿಬಲ್ ಆಗಿ ಇರಲಿ, ಅವಳ ಏಜ್ ಎಷ್ಟಿದೆ ಅಷ್ಟು ಗಿಫ್ಟ್ಸನ್ನು ನಾನು ಈ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಯಾಕೆ ನಿಮಗೆ ಮೊದಲೇ ತೋರಿಸ್ಲಿಲ್ಲ ಅಂತಂದರೆ ನಿಮಗೆ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ಯಾಕಂದರೆ ಮೊದಲೇ ತೋರಿಸ್ಬಿಟ್ರೆ ಅದು ಸರ್ಪ್ರೈಸ್ ಹೇಗಾಗುತ್ತೆ ಅಲ್ವಾ? ಇದನ್ನೆಲ್ಲನೂ ತೊಗೊಂಡು ಬಂದು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನಗೆ ಒಂದು 2 ದಿನದಲ್ಲಿ ಈ ಥರ ರೆಡಿ ಮಾಡಿಕೊಂಡೆ, ಸಾಕಾಯಿತು ನನಗೆ. ಅವಳಿಗೆ ಏನಿಷ್ಟ ಇದನ್ನೆಲ್ಲ ನಾನು ತಿಳ್ಕೊಬೇಕಲ್ವ, ಅದನ್ನೆಲ್ಲ ನೋಡಿ ತೊಗೊಂಡು ಬಂದು 18 ಗಿಫ್ಟ್ಗಳನ್ನು ರೆಡಿ ಮಾಡಿ ಈ ರೀತಿ ಒಂದು ಗಿಫ್ಟ್ ಪ್ಯಾಕಿಂಗಲ್ಲಿ ನಾನು ರೆಡಿ ಮಾಡಿಟ್ಟೆ.
ಮಕ್ಕಳು ಮಾಡಿರೋ ಡೆಕೋರೇಷನ್ನ ಒಪ್ಕೊಬೇಕು. ಚಿಕ್ಕ ಮಕ್ಳು ಇಷ್ಟನ ತಲೆ ಉಪಯೋಗಿಸಿ ಮಾಡೋರಲ್ಲ. ನೀನು ಈ ಥರ ತಲೆ ಉಪಯೋಗಿಸ್ತೀಯಾ?
ಒಂದು ಸ್ವಲ್ಪ ಹೊಡೆದಾಕ್ಬಿಟ್ಟವೆ.
ಅದೇ ಅದು ಮಾಡಕ್ಕೆ ಹೋಗೋ ಎಲ್ಲ ಹೊಡೆದಾಕವ್ರೆ.
ಇದಕ್ಕೋದ್ವೇನಲ್ಲ. ಇದೇ ಬಟ್ಟೆ ಅಲ್ಲೇ ತಗೊಳ್ಳೆ.
ಅವ್ರು ಅನ್ಸವ್ರೆ, ಅದು ಬಿದ್ದೋಗ್ಬಿಟ್ಟೈತೆ.
ದಮ್ಗೆ ಬಂದ್ಬಿಟ್ಟದಂತ ಭಯ ಪಾಪ.
ಕೆಳಗಡೆ ಇನ್ನು ಸ್ವಲ್ಪ ಬಲೂನ್ ತರಿಸ್ಬೇಕಿತ್ತು.
ಇದು ತರಿಸ್ತೀನಿ. ಅಂಟ್ಸವೆಲೆ ಅದಕ್ಕೇನೆ ಅವು ಹೇಳಿರೋದು.
ಚೆನ್ನಾಗಿ ಬಂದೈತೆ, ಸಾಕು. ಬರ್ತ್ಡೇ ಗರ್ಲ್ಗೆ ಕೇಕ್ ಈ ಥರ ಇದೆ. Wow, red. Wow, ಇದೇನು ಪೆನ್ಸಿಲಾ?
ಏ ಇಲ್ಲ, ಅದು ಹಂಗೆ
ಡಿಸೈನು.
ನನ್ನ ಮಗಳು ಅಂದರೆ ಕಾಲೇಜ್ಗೆ ಹೋಗಿದ್ಲು. ಸರಿ, ಅವಳು ಬರೋಷ್ಟರಲ್ಲಿ ಇಷ್ಟೆಲ್ಲನೂ ನಾವು ರೆಡಿ ಮಾಡಿ ಇಟ್ಕೊಂಡ್ವಿ. ಕೇಕೆಲ್ಲ ತೊಗೊಂಬಂದು ಇಟ್ಕೊಂಡು.
ಲೈಟ್ ಹಾಕಿಲ್ಲ. ಯಾರು ಬರ್ತಾರೆ ವಿಶೇಷ?
Happy birthday
to you, happy birthday to you.
ಎಲ್ಲ Happy birthday to you.
ಕಾಲೇಜಿಂದ ಬಂದಮೇಲೆ 6 ಗಂಟೆ ಮೇಲೆ ನಾವು ಕೇಕ್ ಕಟ್ಟಿಂಗ್ ಅನ್ನೋದು ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಅವಳಿಗೆ ಸರ್ಪ್ರೈಸಾಗಿ ಕೊಡೋಣ ಅಂತ ಹೇಳ್ಬಿಟ್ಟು ತುಂಬ ದುಬಾರಿ ಇಲ್ಲ, ಚಿಕ್ಕದಾಗಿ ಈ ರೀತಿಯಾಗಿ ಸೆಟ್ ಮಾಡಿ ಅವಳಿಗೆ ಬರ್ತಡೇ ಕೇಕ್ ಕಟ್ಟಿಂಗ್ ಅನ್ನೋದನ್ನು ಮಾಡಿಸಿದ್ವಿ. ಅದು ಯಾಕೋ ಗೊತ್ತಿಲ್ಲ, ಅಲ್ಲಿ ಬ್ಲೆಸ್ ಅನ್ನುತ್ತಲ್ವ, ಅದು ಯಾಕೋ ಸ್ವಲ್ಪ ಅದು ಚೆನ್ನಾಗಿರಲಿಲ್ಲ ಅಷ್ಟೇ. ಆಮೇಲೆ ನಮ್ಮ ಮಕ್ಕಳದೇ ಒಂದು ದೊಡ್ಡ ಇದು ಸಂಭ್ರಮ ಕೇಕ್ ತಿನ್ನೋದಕ್ಕೆ. ನನ್ನ ಮಗ ಅಂತೂ ಅದು ಹಚ್ತೀವಲ್ವ ಬ್ಲಷ್, ಅದ್ರ ಬರೋವರೆಗೂ ಸುಮ್ಮನೆ ಇರ್ತಾನೆ. ಅದೆಲ್ಲ ಎತ್ತಿದ ಮೇಲೆ ಈ ರೀತಿ ಅವ್ರು ಯಾರು ಕೇಕ್ ಕಟ್ ಮಾಡ್ತಾ ಇರ್ತಾರೋ ಅವರೆಲ್ಲನೂ ಬಿಟ್ಬಿಡ್ತಾನೆ. ಲಾಸ್ಟಲ್ಲಿ ಇವಾಗ ಆವಾಗಲೇ ತಿನ್ನಿಸು ಅಂದರೆ ತಿನ್ನಿಸ್ಲಿಲ್ಲ, ಈಗ ತಿನ್ನಿಸ್ತಾ ಇದ್ದಾನೆ. ಆ ಮಕ್ಕಳು, ಚಿಕ್ಕ ಮಕ್ಕಳು ಬೇರೆಯವ್ರನ್ನ ನೋಡ್ಕೊಂಡು ಈಗ ನಾವು ಮಾಡೋದನ್ನು ನೋಡ್ಕೊಂಡು ಮಾಡ್ತಾರಲ್ವ, ಅದನ್ನ ನೋಡೋದಕ್ಕೆ ಒಂದು ದೊಡ್ಡ ಖುಷಿ ಆಗುತ್ತೆ.
ವಿಡಿಯೋ ಆಮೇಲೆ ಫೋಟೋ.
ನೆಕ್ಸ್ಟು ನಮ್ಮ ಫ್ರೆಂಡ್ಸು ಈ ಥರ ಒಂದು 4 ಜನ
ಒಂದು ನಿಮಿಷ.
ಸ್ಮೈಲ್.
ಸೇರಿಕೊಂಡು, ಒಂದು 5-6 ಜನ ಸೇರಿಕೊಂಡು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿ ಗಿಫ್ಟು ಅನ್ನೋದು ಎಲ್ಲ ಕೊಟ್ವಿ. ಅವಳಲ್ಲಿ ಗಿಫ್ಟು ಓಪನ್ ಮಾಡೋದಕ್ಕೆ ಬಿಟ್ಟಿಲ್ಲ. ಆನಂತರ ನಾವು ಊಟಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿ ಹಂಗೆ ಇಟ್ಬಿಟ್ವಿ. ಆಮೇಲೆ ಬಂದವಳು ನೈಟ್ ಬಂದುಬಿಟ್ಟು ಓಪನ್ ಮಾಡಿದ್ಲು. ಅದ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಈಗ ಹೋಟೆಲ್ಗೆ ಊಟ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಜಿಯಾ ಅಮ್ಮ ಸ್ಮೈಲ್.
ನಗ್ರಿ ಅಂತ ಜೋರಾಗಿ ನಗ್ತಾರೆ, ಇಲ್ಲಾಂದ್ರೆ ಒಳ್ಳೆ ನಮ್ದೇ ಕೋಪ ಮಾಡ್ಕೊಂಡಿರ್ತಾರೆ.
Hi guys.
ಬನ್ನಿ ಬನ್ನಿ.
Birthday girl, birthday girl friend.
ವಿದ್ಯಾ Birthday girl.
<laughs>
ನನಗೆ
ವಿಶ್.
ಗೋಬಿನ ಚಾಕ್ಲೇಟ್, ಗೋಬಿನ ಎಲ್ಲ ಬರ್ಲಿ ಸ್ನ್ಯಾಪ್ ಹಾಕೋಕೆ. ಹಿಂಗೆ ಹಿಂಗೆ ಪಟ್ ಕೊಡು.
ತುಂಬ ದಿನ ಆಗಿತ್ತು, ಸರಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಈ ರೀತಿ ಹೊರಗಡೆ ಬಂದ್ವಿ. ನಾನು ಈ ಟೈಮಲ್ಲಿ ಅಷ್ಟು ಹೋಟೆಲ್ ಫುಡ್ಸ್ ಎಲ್ಲ ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಮನೇಲಿ ಮಾಡಿರೋ ಹೆಲ್ದಿ ಫುಡ್ಡೇ ಓಕೆ ಅಂತ ಹೇಳಿಬಿಟ್ಟು. ಇವತ್ತು ಮಾತ್ರ ಇಲ್ಲಿ ಫಸ್ಟ್ ಟೈಮು ಬೇರೆ ನಮ್ಮ ಫ್ರೆಂಡ್ ಹೋಗಿದ್ದರು. ಅವ್ರು ಹೋಗಿ ಇಲ್ಲ ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ತಿಂಡಿಗಳನ್ನೆಲ್ಲ ತಗೊಂಡು ತಿಂದ್ವಿ. ಯಾವಾಗೋ ಒಂದು ಟೈಮ್ ತಿಂದರೆ ಏನೂ ಆಗಲ್ಲ ಅಂತ ಹೇಳಿ ಹೊರಟಿದ್ವಿ. ಹೋಗಿ ಎಲ್ಲ ಊಟ ಮಾಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ಇದಾದ ನಂತರ ಹೇಗೆ ರಿಯಾಕ್ಷನ್ ಇರುತ್ತೆ ಅಂತ ತೋರಿಸ್ತೀನಿ. ನಮಗೆ ಅಷ್ಟೆಲ್ಲನೂ ಫುಡ್ಗಳಂದರೆ ಬೇರೆ ಬೇರೆ ಥರದ ಫುಡ್ಗಳಷ್ಟು ಇಷ್ಟ ಆಗೋದಿಲ್ಲ. ನಾರ್ಮಲ್ ಫುಡ್ಗಳಂದರೆ ನಾವು ಯಾವಾಗೂ ತಿನ್ನೋ ಫುಡ್ಗಳೇ ಇಷ್ಟ ಆಗ್ತಾ ಇರುತ್ತೆ. ಈ ಥರ ಮೂಮೆಂಟ್ಸ್ ಅಂತೂ ನಮಗೆ ಲೈಫ್ ಲಾಂಗ್ ಮೆಮೊರೇಬಲ್ ಆಗಿರುತ್ತೆ. ನಾನಿದು ಫಸ್ಟೇ ವೀಡಿಯೋ ಮಾಡ್ಕೊಂಡಿದ್ದೆ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು. ಆನಂತರ ಅವಳದು ಯಾವ ಥರ ರಿಯಾಕ್ಷನ್ ಇರುತ್ತೆ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ. ಇಷ್ಟು 18 ವರ್ಷಕ್ಕೆ 18 ಗಿಫ್ಟ್ಸ್ ಅಂತ ಹೇಳ್ಬಿಟ್ಟು ಅವಳು ಚೆನ್ನಾಗಿ ಅದನ್ನು ಯೂಸ್ ಮಾಡಬೇಕು, ಆ ಥರದನ್ನೇ ಎಲ್ಲ ಆರಿಸಿ ತೊಗೊಂಡು ಬಂದೆ. ಫಸ್ಟಿಗೆ ಒಂದು ಪೆನ್ನು, ಡೈರಿ. ಇದು ಅವಳಿಗೆ ಎಕ್ಸಾಮ್ ಬರೆಯೋಕ್ಕೆ ಅಂದರೆ ಸೆಕೆಂಡ್ PUC exam ಬರ್ತಿದೆ ಅಲ್ವಾ, ಅದಕ್ಕೆ ಒಂದು ಪೆನ್ನು ಮತ್ತು ಡೈರಿ. ಅವಳು ಏನಾದರೂ ನೆನಪು ಬರ್ಕೊಳ್ಬೋದು ಅಂತ ಹೇಳಿ ಒಂದು ಡೈರಿ. ಮತ್ತು ಅವಳಿಗೆ ತಿಂಡಿಗಳಲ್ಲಿ ಚಾಕ್ಲೇಟ್, ಜ್ಯೂಸ್ ಈ ಥರದ್ದೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಅವು ಮೂರು ತೊಗೊಂಡೆ. ಮತ್ತು ಕೀ ಚೈನಲ್ಲಿ ಅವ್ರ ತಮ್ಮ ಮತ್ತು ಅವಳದು ಇನ್ಷಿಯಲ್ಸ್ ಇಬ್ಬರದು ಸೇರಿಸಿ ಒಂದೇ ಕೀ ಬಂಚಲ್ಲಿರೋ ಥರ ಆ ಒಂದು ಕೀಯನ್ನು ಬಂಚನ್ನು ತೊಗೊಂಡು ಬಂದೆ. ಮತ್ತು ಐಲೈನರ್ ಅವಳು ತುಂಬ ಇಷ್ಟಪಡ್ತಾಳೆ, ಡ್ಯಾಝಲರ್ ಇದೊಂದು. ಮತ್ತು ಒಂದು ಪುಟ್ಟ ರಿಂಗು, ಅವಳ ಹತ್ರ ರಿಂಗ್ ಇರಲಿಲ್ಲ, ಒಂದು ರಿಂಗು, ಕಿವಿಗೆ ಅಂತ ಹೇಳ್ಬಿಟ್ಟು ಒಂದು ಸ್ಟಡ್ ಥರದ್ದು ಒಂದು, ಮತ್ತು ಒಂದು ಚೈನು. ಮತ್ತು ಕಾಲೇಜಿಗೆ ಅವಳು ರಿಬ್ಬನ್ಸ್ ಎಲ್ಲ ಚೆನ್ನಾಗಿ, ಮತ್ತು ಕ್ಲಿಪ್ಸು ಅದೆಲ್ಲ ಇಷ್ಟ ಆಗುತ್ತೆ ಅವಳಿಗೆ. ಒಂದು ನೈಲ್ ಪಾಲಿಷ್, ಲಿಪ್ಸ್ಟಿಕ್ ಮತ್ತು ಡ್ಯಾಸ್ ಇದರದ್ದು ಒಂದು ಸೆಂಟನ್ನು ತಂದುಕೊಟ್ಟೆ. ಮತ್ತು ಒಂದು ಅವಳು ಸ್ಟಿಕ್ಕರ್ ಅಂತೂ ತುಂಬ ಇಷ್ಟಪಡ್ತಾ ಇರ್ತಾಳೆ ಅದು, ಮತ್ತು ಒಂದು ಟಾಪು. ಇಷ್ಟೂ ಅದು ಟೋಟಲ್ ಎಲ್ಲ ಎಣ್ಸಿದ್ದಕ್ಕೆ 18 ಗಿಫ್ಟ್ ಅನ್ನೋದು ಆಯಿತು. ಅದರೊಳಗೆ ತುಂಬ ಎಲ್ಲ ಯೂಸ್ ಆಗುವಂಥದ್ದೇ. ನೆಕ್ಸ್ಟು ಒಂದು ಕಾಮಿಡಿ ಅಂತಂದರೆ, ಅವಳಿಗೆ ತುಂಬ ತಲೆಗೆ ಅವಳು ಜಂಡು ಬಾಮ್ನ ಹಚ್ಕೋತಾನೇ ಇರ್ತಾಳೆ. ಅದೊಂದು ತಮಾಷೆ ವಿಷಯ ಅಷ್ಟೇ. ಇನ್ನೆಲ್ಲನೂ ನಾನು ಅವಳಿಗೆ ಏನೆಲ್ಲ ಬೇಕೋ ಆರಿಸಿ ಈ ರೀತಿ ಚೆನ್ನಾಗಿ ಅದನ್ನು ಯೂಸ್ ಮಾಡಬೇಕು ಅವಳು, ಆ ಥರದ್ದೇನೆ ಎಲ್ಲ ಆರಿಸಿ ಈ ರೀತಿ ಗಿಫ್ಟ್ ಅನ್ನೋದು ಪ್ಯಾಕ್ ಮಾಡಿ ಕೊಟ್ಟೆ. ನನಗೂ ಈ ಥರ ಮಾಡಬೇಕು ಅಂತ ಅನ್ನಿಸ್ತು. ಅವಳ ಏಜ್ಗೆ ಎಷ್ಟು ಅಂತ ಹೇಳ್ಬಿಟ್ಟು ಅವಳಿಗೆ ಏನೆಲ್ಲ ಇಷ್ಟ ಆಗ್ಬೋದು ಅಂತ ಹೇಳಿ ಈ ರೀತಿ ಒಂದು ಗಿಫ್ಟ್ ಪ್ಯಾಕಿಂಗನ್ನು ಮಾಡಿ ಕೊಟ್ಟೆ. ಇದರಿಂದ ನನಗೂ ಅಷ್ಟೇ ತುಂಬ ಖುಷಿ ಆಯಿತು. ಇದನ್ನೆಲ್ಲ ನಾನು ಮುಂಚೆನೇ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಅವಳ ರಿಯಾಕ್ಷನ್ ಏನಿರುತ್ತೆ ಅನ್ನೋ ವೀಡಿಯೋನ ಕೂಡ ಶೇರ್ ಮಾಡ್ತೀನಿ. ಇಷ್ಟಿರುತ್ತೆ ಫ್ರೆಂಡ್ಸ್. ಈ ಥರ ನಾನು ಯಾವತ್ತೂ ಮಾಡಿರಲಿಲ್ಲ.
ಇದೇ ಫಸ್ಟ್ ಟೈಮ್ ನಾನು ಈ ಥರ ಮಾಡಿದ್ದು. ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಯಿತು, ಏನು ಕೊಡ್ಬೋದು ಅಂತೇಳಿ. ಆ ನಂತರ ಯೋಚನೆ ಮಾಡಿ ಅವಳು ಖುಷಿ ಪಡೋಂಥದ್ದು, ಅವಳು ಚೆನ್ನಾಗಿ ಯೂಸ್ ಮಾಡಬೇಕು ಅದನ್ನು, ಅಂಥರದ್ದು ಮಾತ್ರ ಕೊಡಬೇಕು ಅಂತ ಹೇಳಿ, ನೆಕ್ಸ್ಟ್ ಇನ್ನೇನು ಸೆಕೆಂಡ್ PU exam ಬರ್ತಿದೆ, ದೇವ್ರೊಳಗೆ ಒಳ್ಳೆಯ ಬುದ್ಧಿ ಅಂದರೆ ನೆನಪಿನ ಶಕ್ತಿ ಕೊಟ್ಟು ಚೆನ್ನಾಗಿ ಎಕ್ಸಾಮ್ ಬರೀಲಿ ಅಂತ ಹೇಳಿ ಈ ಒಂದು ಪೆನ್ ಮತ್ತು ಡೈರಿ ಇದನ್ನೆಲ್ಲ ನಾನು ತಗೊಂಡು ಬಂದೆ. ಅವಳು ಅದನ್ನು ಇಟ್ಕೋಬೇಕು ಲೈಫ್ ಲಾಂಗ್, ಅದನ್ನು ನೋಡಿದಾಗ ನಾನು ನೆನ್ಪು ಬರಬೇಕು ಅಂತ ಹೇಳಿ ಇಷ್ಟು ಆ ಗಿಫ್ಟ್ಗಳನ್ನು ತಂದು ಒಂದು ಬಾಕ್ಸಲ್ಲಿಟ್ಟು ಪ್ಲ್ಯಾನ್ ಮಾಡಿ ಕೊಟ್ಟೆ. ಇದನ್ನು ನಾವು ಒಂದೊಂದೇ ಕೊಡ್ಬೋದಾಗಿತ್ತು, ಅಂದರೆ ನಮ್ಗೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಯಾಕಂದರೆ ನಮ್ಮ ಮನೇಲಿ ಹೂವು ಸುತ್ತಾ ಇರ್ತೀವಿ, ಈ ಥರದ್ದೇ ಅರ್ಧ ಕೆಲಸ ಇರುತ್ತೆ. ಮತ್ತು ಬರ್ತಡೇ ಪಾರ್ಟೀಸ್, ವೆಡ್ಡಿಂಗ್ ಆ್ಯನಿವರ್ಸರಿ, ಈ ಥರ ಚಿಕ್ಕ ಪುಟ್ಟ ಎಲ್ಲನೂ ತುಂಬ ಸಿಂಪಲ್, ಅಂದರೆ ತುಂಬ ಅಷ್ಟೊಂದು ಸಿಂಪಲ್ಲಾಗಿರ್ತೀವಿ. ನಮಗೆ ಮೇಯ್ನು ಅವತ್ತಿನ ದಿನ ಒಂದು ದೇವರಿಗೆ ನಮಸ್ಕಾರ ಮಾಡಬೇಕು, ದೇವ್ರಿಗೆ ಪೂಜೆ ಮಾಡಬೇಕು. ಅವತ್ತೂ ಸೆಲೆಬ್ರೇಷನ್ದೆಲ್ಲ ಮುಂದಿನ ವಿಷಯ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತೀವಿ. ಆ ನಂತರ ಸೆಲೆಬ್ರೇಷನ್ ಅನ್ನೋದನ್ನು ಮಾಡ್ಕೊಳ್ತೀವಿ. ಇಷ್ಟಿರುತ್ತೆ ಫ್ರೆಂಡ್ಸ್ ಈ vlog.